ಎಸ್, ಶಿಕ್ಷಣ ಹೊಂದಿದ್ರೆ ನಮ್ಮನ್ನ ಸಮಾಜ ಗೌರವಿಸುತ್ತೆ ಅನ್ನೋದಕ್ಕೆ ಈ ಹುಡುಗಿ ಸಾಕ್ಷಿಯಾಗಿದ್ದಾಳೆ. ಮೈಸೂರಿನ ಸದ್ವಿದ್ಯಾ ಶಾಲೆಯ ವಿದ್ಯಾರ್ಥಿನಿ ಎಸ್ ಯಶಸ್ವಿನಿ 2024-25ನೇ ಸಾಲಿನ SLC ಪರೀಕ್ಷೆಯಲ್ಲಿ 625ಕ್ಕೆ 621 ಅಂಕಗಳನ್ನು ಪಡೆದಿದ್ದು, ವಿದ್ಯಾರ್ಥಿನಿಯ ಸಾಧನೆಗೆ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘ ಹಾಗೂ ಉಪ್ಪಾರ ಸಮಾಜದ ಇತರೆ ಸಂಘ ಸಂಸ್ಥೆಗಳು ಅಭಿನಂದಿಸಿದೆ. ನಾಯ್ಡು ನಗರದ ನಿವಾಸಿ, ವೃತ್ತಿಯಲ್ಲಿ auto driver ಆಗಿರುವ ಶ್ರೀಕಂಠ ಎಂಬುವರ ಮಗಳಾದ ಯಶಸ್ವಿನಿ ಆರ್ಥಿಕ ಸಂಕಷ್ಟ ಮತ್ತು ಬಡತನದ ಮಧ್ಯೆಯೂ ಉತ್ತಮ ಅಂಕ ಪಡೆದು ಉಪ್ಪಾರ ಸಮಾಜ ಹಾಗೂ ತಂದೆ ತಾಯಿಗೆ ಗೌರವ ತಂದಿದ್ದಾಳೆ. ಈ ನಿಟ್ಟಿನಲ್ಲಿ ಮೈಸೂರಿನ ಶಾರದಾದೇವಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಸರಳ ಕಾರ್ಯಕ್ರಮದಲ್ಲಿ ಸಮಾಜದ ವಿದ್ಯಾರ್ಥಿನಿಗೆ ಶ್ರೀ ಭಗೀರಥ ಉಪ್ಪಾರ ಸೇವಾ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎ ನಾಗರಾಜು, ಉಪಾಧ್ಯಕ್ಷ ಗೋವಿಂದರಾಜು ಹಾಗೂ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷ ಕರಳ್ಪುರ ನಾಗರಾಜು ಸೇರಿದಂತೆ ಉಪ್ಪಾರ ಸಮುದಾಯದ ಇತರೆ ಮುಖಂಡರು 50,000 ರೂಪಾಯಿಗಳ ಚೆಕ್ ಹಾಗೂ ಪ್ರಶಂಸನಾ ಪತ್ರ ನೀಡಿ ಅಭಿನಂದಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಕಿವಿ ಮಾತನ್ನ ಹೇಳಿ ಶುಭ ಕೋರಿದ್ರು. ಕಾರ್ಯಕ್ರಮದಲ್ಲಿ ಶ್ರೀ ಭಗೀರಥ ಉಪ್ಪಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿ ನಂಜುಂಡಸ್ವಾಮಿ, ಖಜಾಂಚಿ ಸಿದ್ದಶೆಟ್ರು, ಉಪಾಧ್ಯಕ್ಷರಾದ ಡಾಕ್ಟರ್ ಗೋವಿಂದರಾಜು, ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಉಪಾಧ್ಯಕ್ಷರಾದ ಕನಕಗಿರಿ ಮಹಾದೇವು, ಕೂಡ್ಲಾಪುರ ರಾಜು, ಶಿಕ್ಷಕರಾದ ಬಸವರಾಜು, ನಟರಾಜು, ಸಿಂಹವಾಹಿನಿ ಟ್ರಸ್ಟ್ನ ಮಲ್ಲೇಶ್, ಲಿಂಗರಾಜು, ಮರ್ಸ್ವಾಮಿ ಸೇರಿದಂತೆ ಉಪ್ಪಾರ ಸಮಾಜದ ಇತರೆ ಮುಖಂಡರು ಹಾಗೂ ಇನ್ನಿತರರು ಭಾಗವಹಿಸಿದ್ದರು.